ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ kavita shirahatti YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನಾನು ನಿಮಗೇನು ತಿಳಿಸ್ಕೊಡ್ತಿದ್ದೀನಪ್ಪ ಅಂತಂದರೆ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನೇನು ಮಾಡ್ತಿದ್ದೀನಪ್ಪ ಅಂತಂದರೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಇಲ್ಲಿ ನಾವು ಇವತ್ತು ನೋಡ್ತಿರ್ತಕ್ಕಂಥ ವಿಷಯಗಳೇನಪ್ಪ ಅಂತಂದರೆ ವಿಭಕ್ತಿಗಳು ಮತ್ತು ಕಾರಕರ್ತಗಳು. ಕಾರಕರ್ತಗಳನ್ನು ಅಂದರೆ ಏನಪ್ಪ ಅಂತಂದರೆ ವಿಭಕ್ತಿಗಳನ್ನು ಸಂಸ್ಕೃತದಲ್ಲಿ ಏನಂತ ಹೇಳ್ಬಿಟ್ಟು ಕರೀತಾರಪ್ಪ ಅಂತಂದರೆ ಕಾರಕರ್ತಗಳು ಅಂತ ಹೇಳ್ಬಿಟ್ಟು ಕರೀತಾರೆ. ಅದೇ ರೀತಿಯಾಗಿ ವಿಭಕ್ತಿಯ ಪ್ರತ್ಯಯಗಳು, ವಿಭಕ್ತಿ ಪ್ರತ್ಯಯಗಳಲ್ಲಿ ಹೊಸಗನ್ನಡದಲ್ಲಿ ಯಾವ ರೀತಿ ವಿಭಕ್ತಿ ಪ್ರತ್ಯಯಗಳು ಬರ್ತವೆ ಮತ್ತು ಹಳೆಗನ್ನಡದಲ್ಲಿ ಯಾವ ರೀತಿ ವಿಭಕ್ತಿ ಪ್ರತ್ಯಯಗಳು ಬರ್ತವೆ ಅನ್ನೋದ್ರ ಬಗ್ಗೆ ಮತ್ತು ನಾಮಪದಗಳು, ಹೊಸಗನ್ನಡದ ನಾಮಪದಗಳು ಯಾವ ರೀತಿ ಬರ್ತವೆ ಮತ್ತು ಹಳೆಗನ್ನಡದ ನಾಮಪದಗಳು ಯಾವ ರೀತಿಯಾಗಿ ಬರ್ತವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಏನು ಮಾಡ್ತಿದ್ದೀನಪ್ಪ ಅಂತಂದರೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಮತ್ತು ಕಾಮೆಂಟ್ ಹಾಕಿ. ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮೊದಲನೇದಾಗಿ ವಿಭಕ್ತಿ ಪ್ರತ್ಯಯ ಅಂದರೆ ಏನಪ್ಪ ಅಂತಂದರೆ ನಾವು ನಾಮ ಪ್ರಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನುಂಟು ಮಾಡುವ ಪ್ರತ್ಯಯಗಳ ಪ್ರತ್ಯಯಗಳಿಗೆ ಏನಂತೇಳಿ ಕರಿತೀವಿ ನಾವು? ವಿಭಕ್ತಿ ಪ್ರತ್ಯಯಗಳು ಅಂತೇಳ್ಬಿಟ್ಟು ಕರಿತೀವಿ. ಹಾಗಾದರೆ ಒಂದೇ ಉದಾಹರಣೆಯನ್ನು ನೋಡೋದಾದರೆ ಇಲ್ಲಿ ರಾಮ ಅನ್ನುವಂಥದ್ದು ಏನಪ್ಪ ಅಂತಂದರೆ ಇದು ಒಂದು ನಾಮಪದ. ಇವುಗಳ ಜೊತೆಗೆ ಬೇರೆ ಅರ್ಥವನ್ನುಂಟು ಮಾಡುವ ಅಂತಂದರೆ ನು ನು ಅನ್ನುವಂಥದ್ದು ಇದು ಇದ್ರ ಜೊತೆಗೆ ಸೇರಿಕೊಂಡು ರಾಮ ಅನ್ನೋದು ನಾಮಪದ ಆದರೆ ಈ ನು ಅನ್ನೋದು ಅದರ ಜೊತೆಗೆ ಸೇರಿಕೊಂಡು ಬೇರೆ ಅರ್ಥವನ್ನು ಸೃಷ್ಟಿ ಮಾಡಿದೆ. ಅದು ಅವುಗಳಿಗೆ ಏನಂತೇಳಿ ಕರಿತೀವಿ ನಾವು? ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳ್ಬಿಟ್ಟು ಕರೀತಾರೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಬಾಣ, ಬಾಣ ಅನ್ನುವಂಥದ್ದು ಏನಪ್ಪ ಅಂತಂದರೆ ಇದು ಒಂದು ನಾಮಪದ. ಇದರ ಜೊತೆಗೆ ಪ್ರತ್ಯಯ ಸೇರಿಕೊಂಡು ಇದು ಏನಾಗಿದೆಪ್ಪ ಅಂತಂದರೆ ಬಾಣವನ್ನು ಆಗಿದೆ. ಅದೇ ರೀತಿಯಾಗಿ ಇಲ್ಲಿ ಬಿಲ್ಲು, ಬಿಲ್ಲು ಅನ್ನೋದಂತಂದ್ರೆ ಏನಪ್ಪ ಅಂತಂದರೆ ಇದು ಒಂದು ನಾಮಪದ. ಇದರ ಜೊತೆಗೆ ಇನ್ ಇಂದ ಅನ್ನುವಂಥ ಒಂದು ಪ್ರತ್ಯಯ ಸೇರಿಕೊಂಡು ಇದಕ್ಕೆ ಒಂದು ಅರ್ಥ ಆಗಿದೆ. ಅದೇ ರೀತಿಯಾಗಿ ಇದನ್ನ ಪೂರ್ತಿಯಾಗಿ ಓದಬೇಕಾದ್ರೆ ನಾವು ಬರೀ ನಾಮಪದವನ್ನು ಅಷ್ಟೇ ಓದಿದರೆ ಇದು ಪೂರ್ತಿಯಾಗಿ ಒಂದು ಶ ಒಂದು ವ್ಯಾಖ್ಯೆ ಅನ್ನಿಸ್ಕೊಳ್ಳೋದಿಲ್ಲ. ಈಗ ಅದನ್ನು ಓದಿ ನೋಡೋದಾದರೆ ರಾಮ ಬಾಣ ಬಿಲ್ಲು ಬಿಲ್ಲು ಬಿಟ್ಟ, ಇದು ಒಂದು ವ್ಯಾಖ್ಯೆ ಆಗೋದಿಲ್ಲ. ಇದ್ರ ಜೊತೆಗೆ ಏನಪ್ಪ ಅಂತಂದರೆ ಪ್ರತ್ಯಯಗಳು ಸೇರಿಕೊಂಡಾಗಲೇ ಏನಪ್ಪ ಅಂತಂದರೆ ಇದು ಸಂಪೂರ್ಣವಾದ ಒಂದು ವ್ಯಾಖ್ಯೆ ಅಂತೇಳ್ಬಿಟ್ಟು ಅನಿಸ್ಕೊಳ್ಳುತ್ತೆ. ಇವಾಗ ಓದೋದಾದರೆ ರಾಮನು ಇಲ್ಲಿ ಹೂ ಅನ್ನುವಂಥ ಒಂದು ವಿಭಕ್ತಿ ಪ್ರತ್ಯಯ ಸೇರಿಕೊಂಡಿದೆ, ಇಲ್ಲಿ ಅನ್ನು ಅನ್ನುವಂಥ ಒಂದು ವಿಭಕ್ತಿ ಪ್ರತ್ಯಯ ಸೇರಿಕೊಂಡಿದೆ ಮತ್ತು ಇಲ್ಲಿ ಇಂದ ಅನ್ನುವಂಥ ಒಂದು ವಿಭಕ್ತಿ ಪ್ರತ್ಯಯ ಸೇರಿಕೊಂಡಿದೆ. ಇಲ್ಲಿ ಇವಾಗ ಇದನ್ನು ಓದ್ ಓದೋದಾದರೆ ರಾಮನು ಬಾಣವನ್ನು ಬಿಲ್ಲಿನಿಂದ ಬಿಟ್ಟ. ಯಾವುದರಿಂದ ಬಿಟ್ಟ? ಬಿಲ್ಲಿನಿಂದ ಬಿಟ್ಟ.
ಹಾಗಾದರೆ ಇಲ್ಲಿ ಪ್ರಥಮ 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 ವಿಭಕ್ತಿ ಪ್ರತ್ಯಯನ ಸಂಸ್ಕೃತದಲ್ಲಿ ಏನಂತೇಳಿ ಕರಿತೀವಿ? ಕರ್ತಾರ್ಥ ಅಂತ ಹೇಳ್ಬಿಟ್ಟು ಕರಿತೀವಿ. ಅದರ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ಉ, ಹಳೆಗನ್ನಡದಲ್ಲಿ ಮಂ. ಇದನ್ನು ಮ ಅಂತ ಹೇಳ್ಬಿಟ್ಟು ಕರಿತೀವಿ, ಅಂ ಅನುಸ್ವಾರ ಅಂತ ಹೇಳ್ಬಿಟ್ಟು ಎರಡು ರೂಪದಲ್ಲಿ ನಾವು ಇದನ್ನು ನೋಡ್ತೀವಿ. ಹಾಗಾದರೆ ಇದನ್ನು ಹೊಸಗನ್ನಡದಲ್ಲಿ ನೋಡಬೇಕಾದ್ರೆ ರಾಮನು ಅಂತ ಹೇಳ್ಬಿಟ್ಟಾಗುತ್ತೆ. ಹಳೆಗನ್ನಡದಲ್ಲಿ ನೋಡಬೇಕಾದ್ರೆ ರಾಮನಂ ರಾಮನಂ ಆಗುತ್ತೆ, ರಾಮಮಂ ಆಗುತ್ತೆ. ಅದೇ ರೀತಿಯಾಗಿ ಈ ಪ್ರಥಮ ವಿಭಕ್ತಿ ಪ್ರತ್ಯಯ ಇದನ್ನು ಪ್ರಥಮ ಅಂತ ಹೇಳ್ಬಿಟ್ಟು ಕರೆಯೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಇದರಿಂದ ಏನಪ್ಪ ಅಂತಂದರೆ ಕೆಲಸವ ಕೆಲಸ ಯಾವುದರಿಂದ ನಡೆಯುತ್ತೋ ಅದನ್ನು ಏನಂತೇಳಿ ಕರಿತೀವಿ? ಪ್ರಥಮ ಅಂತ ಹೇಳ್ಬಿಟ್ಟು ಕರಿತೀವಿ. ಅಂದರೆ ಕರ್ತಾರ್ಥ, ಕೆಲಸ ಮಾಡೋದು, ಯಾವುದರಿಂದ ಕೆಲಸ ಆರಂಭವಾಗಿರ್ತದೋ ಅದನ್ನು ಪ್ರಥಮ ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನು ದ್ವಿತೀಯ, ಈ ದ್ವಿತೀಯ ಅಂತಂದರೆ ಸಂಸ್ಕೃತದಲ್ಲಿ ಕರ್ಮಾರ್ಥ ಅಂತ ಹೇಳ್ಬಿಟ್ಟು ಕರಿತೀವಿ. ಯಾವುದು ಕೆಲಸಕ್ಕೆ ಒಳಪಟ್ಟಿರುತ್ತದೆಯೋ ಅದನ್ನು ಏನಂತೇಳಿ ಕರಿತೀವಿ ನಾವು? ಕರ್ಮಾರ್ಥ ಅಂತ ಹೇಳ್ಬಿಟ್ಟು ಕರಿತೀವಿ ಅಥವಾ ದ್ವಿತೀಯ ಅಂತ ಹೇಳ್ಬಿಟ್ಟು ಕರಿತೀವಿ. ಈ ದ್ವಿತೀಯ ವಿಭಕ್ತಿಯ ಪ್ರತ್ಯಯ ಹೊಸಗನ್ನಡದಲ್ಲಿ ಏನಂತೇಳಿ ಕರೀತಾರೆ? ಅನ್ನು ಅಂತ ಹೇಳ್ಬಿಟ್ಟು ಕರೀತಾರೆ. ಹಳೆಗನ್ನಡದಲ್ಲಿ ಅಂ ಅಂತ ಹೇಳ್ಬಿಟ್ಟು ಕರೀತಾರೆ. ಅದೇ ರೀತಿಯಾಗಿ ಹೊಸಗನ್ನಡದಲ್ಲಿ ನಾಮಪದ ಏನಂತೇಳಿ ಬರುತ್ತೆ? ರಾಮನ ರಾಮನನ್ನು ಅಂತ ಹೇಳ್ಬಿಟ್ಟಾಗತ್ತೆ. ಮತ್ತು ಹಳೆಗನ್ನಡದಲ್ಲಿ ರಾಮನಂ ಅಂತೇಳ್ಬಿಟ್ಟು ಆಗತ್ತೆ. ಇಲ್ಲಿ ಮೂರುವನ್ನು ಇಲ್ಲಿ ಮೂರುವನ್ನು ಸೇರಿಸಿ ಒಂದು ವ್ಯಾಖ್ಯಾನ ಬರೆದ್ಬಿಟ್ಟು ನಿಮಗೆ ತೋರಿಸಿದ್ದೀನಿ. ಇಲ್ಲಿ ರಾಮನು ಅಂದರೆ ಅಂದರೆ ಹೂ ಅನ್ನುವಂಥ ಒಂದು ವಿಭಕ್ತಿ ಪ್ರತ್ಯಯ ಮತ್ತು ಇಲ್ಲಿ ಬಾಣವನ್ನು ಅನ್ನಲ್ಲಿ ದ್ವಿತೀಯ ಅನ್ನುವಂಥ ಒಂದು ವಿಭಕ್ತಿ ಪ್ರತ್ಯಯ ಮತ್ತು ಬಿಲ್ಲಿನಿಂದ ಅನ್ನೋದು ಅನ್ನುವಂಥ ಅನ್ನುವಂಥದ್ದಲ್ಲಿ ಇಂದ ಅಂತೇಳ್ಬಿಟ್ಟು ವಿಭಕ್ತಿ ಪ್ರತ್ಯಯವನ್ನು ನಾವು ನೋಡ್ಬೋದು. ಅಂದರೆ ಇಲ್ಲಿ ತೃತೀಯ ಅಂತಂದರೆ ಈ ಸಂಸ್ಕೃತದಲ್ಲಿ ಕರ್ಣಾರ್ಥ ಅಂತ ಹೇಳ್ಬಿಟ್ಟು ಕರೀತಾರೆ. ಕರ್ಣಾರ್ಥದಲ್ಲಿ ಯಾವುದು ಸಾಧನೆಯನ್ನು ಮಾಡಿರುತ್ತದೋ ಅದನ್ನು ನಾವೇನಂತೇಳಿ ಕರಿತೀವಿ? ತೃತೀಯ ಅಂತೇಳ್ಬಿಟ್ಟು ಕರಿತೀವಿ ಅಥವಾ ಕರ್ಣಾರ್ಥ ಅಂತ ಹೇಳ್ಬಿಟ್ಟು ಕರಿತೀವಿ. ಅಂದರೆ ಯಾವುದರಿಂದ ನಾವು ಸಾಧನೆಯನ್ನು ಮಾಡಿರ್ತೀವೋ ಅದನ್ನು ನಾವೇನಂತೇಳಿ ಕರಿತೀವಿ? ಕರ್ಣಾರ್ಥ ಅಂತ ಹೇಳ್ಬಿಟ್ಟು ಕರಿತೀವಿ. ಹಾಗಾದರೆ ಇಲ್ಲಿ ರಾಮ ಯಾವುದರಿಂದ ಸಾಧನೆಯನ್ನು ಮಾಡಿದ್ದಾನೆ? ಬಿಲ್ಲಿನಿಂದ ಒಂದು ಸಾಧನೆಯನ್ನು ಮಾಡಿದ್ದಾನೆ. ಬಿಲ್ಲಿನಿಂದ ಬಾಣವನ್ನು ಬಿಟ್ಟು ಏನು ಮಾಡಿದಾನಪ್ಪ ಅಂತಂದರೆ ಹೊಡೆದು ಪ್ರಾಣಿನೋ ಅಥವಾ ಏನೋ ಯಾವುದಾದ್ರೂ ಒಂದು ಬೇಟೆಯನ್ನು ಆಡಿದ್ದಾನೆ. ಅದೇ ರೀತಿಯಾಗಿ ಸಾಧನೆಯನ್ನು ಮಾಡಿರುವುದನ್ನು ಮಾಡಿರುವುದಕ್ಕೆ ನಾವೇನಂತೇಳಿ ಕರಿತೀವಿ? ಕರ್ಣಾರ್ಥ ಅಥವಾ ತೃತೀಯ ಅಂತೇಳ್ಬಿಟ್ಟು ಕರಿತೀವಿ. ಇದನ್ನು ಹೊಸಗನ್ನಡದಲ್ಲಿ ಇದರ ವಿಭಕ್ತಿ ಪ್ರತ್ಯಯ ಏನಪ್ಪ ಅಂತಂದರೆ ಇಂದ ಅಂತ ಹೇಳ್ಬಿಟ್ಟಾಗುತ್ತೆ. ಹಳೆಗನ್ನಡದಲ್ಲಿ ಇಂ ಅಥವಾ ಇಂದ, ಇದು ಕೂಡ ಸೇಮ್ ಆಗಿ ಬರುತ್ತೆ. ಅದೇ ರೀತಿಯಾಗಿ ಹೊಸಗನ್ನಡದ ನಾಮಪದ ಏನಪ್ಪ ಅಂತಾರೆ ರಾಮನಿಂದ. ಯಾರಿಂದ ಆಯ್ತದು ಸಾಧನೆ? ಯಾರಿಂದ ಆಯಿತು? ರಾಮನಿಂದ ಸಾಧನೆ ಆಯಿತು. ಯಾವ ಸಾಧನೆ ಆಯಿತು? ಬಾಣವನ್ನು ಬಿಡುವುದು. ಬಿಡುವುದರಿಂದ ರಾಮನಿಂದ ಏನಾಯ್ತಪ್ಪ ಅಂತಂದರೆ ಸಾಧನೆ ಆಯಿತು. ಇದನ್ನು ಹಳೆಗನ್ನಡದಲ್ಲಿ ಏನಂತೇಳಿ ಕರೀತಾರಪ್ಪ ಅಂತಂದರೆ ರಾಮನಿಂ. ಯಾರಿಂದ? ರಾಮನಿಂ ಅಂದರೆ ರಾಮನಿಂದ ಆಯಿತು ಅಂತ ಹೇಳ್ಬಿಟ್ಟು ಕರೀತಾರೆ. ಅದೇ ರೀತಿಯಾಗಿ ಚತುರ್ಥಿ ಚತುರ್ಥಿ ವಿಭಕ್ತಿ ಪ್ರತ್ಯಯ. ಇದನ್ನು ಏನಂತೇಳಿ ಕರೀತಾರಪ್ಪ ಅಂತಂದರೆ ಸಂಸ್ಕೃತದಲ್ಲಿ ಸಂಪ್ರದಾನ ಅಂತ ಅಂತ ಹೇಳಿಬಿಟ್ಟು ಕರೀತಾರೆ. ಈ ಸಂಪ್ರದಾನ ಕಾರಕ ಯಾವುದರ ರೂಪ ಯಾವುದರ ಒಂದು ರೂಪವಾಗಿದೆ? ಕೊಡುವಿಕೆಯ ಒಂದು ರೂಪ. ಅಂದರೆ ಯಾರಿಗಾದರೂ ಏನಾದರೂ ಕೊಡುವಿಕೆಯ ಒಂದು ರೂಪ ಆಗಿದೆ. ಅದೇ ರೀತಿಯಾಗಿ ಇದನ್ನು ಉದಾಹರಣೆ ರೂಪದಲ್ಲಿ ನೋಡೋದಾದರೆ ಉದಾಹರಣೆ ರೂಪದಲ್ಲಿ ನೋಡೋದಾದರೆ ಯಾವುದಪ್ಪ ಅಂತಂದರೆ ಶಬರಿ ಶಬರಿ ರಾಮನಿಗೆ ರಾಮನಿಗೆ ಅಲ್ಪೋಪಹಾರ ಅಲ್ಪೋಪ ಅಲ್ಪೋಪಹಾರ ನೀಡಿದರು ಅಥವಾ ನೀಡಿದಳು. ಶಬರಿ ಯಾರಿಗೆ ಕೊಟ್ಲು? ಯಾರಿಗೆ ಕೊಟ್ಲು? ರಾಮನಿಗೆ. ರಾಮನಿಗೆ ಏನು ಕೊಟ್ಲು? ಅಲ್ಪೋಪಹಾರವನ್ನು ನೀಡಿದಳು ಅಂತೇಳ್ಬಿಟ್ಟು ಆಯಿತು. ಅಂದರೆ ಇಲ್ಲಿ ಕೊಡುವಿಕೆಗೆ ಒಂದು ಕೊಡುವಿಕೆಯ ಯಾವುದಾದ್ರೂ ಒಂದು ಕೊಡುವಿಕೆಯ ಒಂದು ಜಾಗದಲ್ಲಿ ಏನು ಬರುತ್ತಪ್ಪ ಅಂತಂದರೆ ಗೆ ಈಗೆ ಅಂತೇಳ್ಬಿಟ್ಟು ಹೊಸಗನ್ನಡದಲ್ಲಿ ಬರುತ್ತೆ. ಅದೇ ರೀತಿಯಾಗಿ ಹಳಗನ್ನಡದಲ್ಲಿ ಕೂಡ ಏನು ಬರುತ್ತಪ್ಪ ಅಂತಂದರೆ ಗೆ ಕೆ ಖೆ ಅಂತೇಳ್ಬಿಟ್ಟು ಬರುತ್ತೆ. ಇದನ್ನು ಹೊಸಗನ್ನಡದ ರೂಪದಲ್ಲಿ ನಾಮಪದದ ರೂಪದಲ್ಲಿ ನೋಡೋದಾದರೆ ರಾಮನಿಗೆ, ಯಾರಿಗೆ? ರಾಮನಿಗೆ ಶಬ ಶಬರಿ ಏನು ಮಾಡ್ಲಪ್ಪ ಅಂತಂದರೆ ರಾಮನಿಗೆ ಅಲ್ಪೋಪಹಾರವನ್ನು ನೀಡಿದಳು. ಯಾರಿಗೆ ನೀಡಿದಳು? ರಾಮನಿಗೆ. ಅಂದರೆ ಕೊಡುವಿಕೆಗೆ ಒಂದು ಸಂಕೇತವಾಗಿ ನಾವು ಯಾವುದನ್ನು ಕರಿತೀವಪ್ಪ ಅಂದರೆ ಇಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯವನ್ನು ಕಾಣ್ತೀವಿ. ಅದೇ ರೀತಿಯಾಗಿ ಯಾರಿಗೆ ಕೊಟ್ಲು? ರಾಮಂಗೆ. ಅಂದರೆ ಹಳಗನ್ನಡದಲ್ಲಿ ಯಾರಿಗೆ ಅಂತ ರಾಮನಿಗೆ ಅನ್ನೋದು ಅನ್ನೋದು ಯಾವ ರೀತಿ ಬರ್ತದೆ? ರಾಮಂಗೆ ಅನ್ನೋ ಅನ್ನೋ ರೀತಿಯಲ್ಲಿ ಬರ್ತದೆ. ಅದೇ ರೀತಿಯಾಗಿ ಪಂಚಮಿ ವಿಭಕ್ತಿ ಪ್ರತ್ಯಯನ ನೋಡೋದಾದರೆ ಇದನ್ನು ಸಂಸ್ಕೃತದಲ್ಲಿ ಏನಂತೇಳಿ ಕರೀತಾರಪ್ಪ ಅಂತಂದರೆ ಅಪಾದಾನಕಾರಕ ಅಂತ ಹೇಳ್ಬಿಟ್ಟು ಕರೀತಾರೆ. ಅಪಾದಾನಕಾರಕ ಅಂತ ಹೇಳ್ಬಿಟ್ಟು ಕರೆದರೆ ಇದು ಯಾವುದರ ಒಂದು ಸಂಕೇತ? ಅಗಲಿಕೆಯ ಒಂದು ಸಂಕೇತವನ್ನು ಈ ಅಪಾದಾನಕಾರಕವು ತೋರಿಸ್ಕೊಡುತ್ತೆ. ಅದೇ ರೀತಿಯಾಗಿ ಹೊಸಗನ್ನಡದಲ್ಲಿ ಇದು ಇದರ ಪ್ರತ್ಯಯ ಯಾವುದಪ್ಪ ಅಂತಂದರೆ ದೆಸೆಯಿಂದ ಅಂತ ಹೇಳ್ಬಿಟ್ಟು ಆಗುತ್ತೆ. ಹಳೆಗನ್ನಡದಲ್ಲಿ ಅತ್ತಣಿಂ ಅಂತ ಹೇಳ್ಬಿಟ್ಟು ಆಗುತ್ತೆ. ಈ ಹೊಸಗನ್ನಡದ ನಾಮಪದದಲ್ಲಿ ರಾಮನ ದೆಸೆಯಿಂದ ಅಂತ ಹೇಳ್ಬಿಟ್ಟು ಆಗುತ್ತೆ. ಮತ್ತು ಹಳೆಗನ್ನಡದ ಒಂದು ನಾಮಪದದಲ್ಲಿ ಏನಾಗುತ್ತೆ ಅಂದರೆ ರಾಮನತ್ತಣಿಂ ಅಂತ ಹೇಳ್ಬಿಟ್ಟು ಆಗುತ್ತೆ. ಇದನ್ನು ಒಂದು ಉದಾಹರಣೆಯನ್ನು ಬಿಡಿಸುವ ರೂಪದಲ್ಲಿ ನೋಡೋದಾದರೆ ಮೂರನೇದು ಮಾವಿನ ಹಣ್ಣು ಮಾವಿನ ಹಣ್ಣು ಮಾವಿನ ಹಣ್ಣು ಏನಾಯ್ತಪ್ಪ ಅಂತಂದರೆ ಇಲ್ಲಿ ಮರದ ದೆಸೆಯಿಂದ ಮರದ ದೆಸೆಯಿಂದ ದೆಸೆಯಿಂದ ಅಗಲಿಕೆಯಾಯಿತು ಅಗಲಿಕೆಯಾಯಿತು.
ಇಲ್ಲಿ ಏನಪ್ಪ ಅಂತಂದರೆ ಈ ಮಾವಿನ ಹಣ್ಣು ಮತ್ತು ಮಾವಿನ ಹಣ್ಣಿನ ಮರಕ್ಕೆ ಏನು ಅಂಟುಕೊಂಡಿರುತ್ತೆ, ಮಾವಿನ ಹಣ್ಣು ಅಂಟುಕೊಂಡಿರುತ್ತೆ. ಅದು ಏನಪ್ಪ ಅಂತಂದರೆ ಕಾಲಕ್ರಮೇಣ ಅದು ಯಾವುದರಿಂದ ಒಂದು ರೂಪಿತಗೊಂಡಿರೋದು, ಮಾವಿನ ಮರದಿಂದ ರೂಪಿತಗೊಂಡಿದ್ದು. ಅನಿವಾರ್ಯ ಕಾರಣಕ್ಕಾಗಿ ಏನಪ್ಪ ಆಯ್ತಪ್ಪ ಅಂತಂದರೆ ಮಾವಿನ ಹಣ್ಣು ಹಣ್ಣಾಗಿ ಆ ಮಾವಿನ ಮರವನ್ನು ಬಿಟ್ಟು ಏನಾಯ್ತಪ್ಪ ಅಂದರೆ ಕೆಳಗಡೆ ಭೂಮಿಗೆ ಬಿದ್ದು ಬಿದ್ದು ಬಿಡ್ತು. ಅಂದರೆ ಯಾವುದರ ಒಂದು ದೆಸೆಯಿಂದ ಆಯ್ತಪ್ಪ ಅಂತಂದರೆ ಒಂದು ಮಾವಿನ ಮರದ ಒಂದು ದೆಸೆದಿಂದ ದೆಸೆಯಿಂದನೇ ಏನ ಏನಾಗಿತ್ತಪ್ಪ ಅಂತಂದರೆ ಮಾವಿನ ಹಣ್ಣು ಬೆಳೆದಿತ್ತು. ಅದು ಅನಿವಾರ್ಯ ಕಾರಣಕ್ಕಾಗಿ ಅದು ಹಣ್ಣಾಗಿ ಮಾಗಿರೋದ್ರಿಂದ ಏನಾಯ್ತಪ್ಪ ಅಂದರೆ ಅದು ಮಾವಿನ ಮರವನ್ನು ಬಿಟ್ಟು ಕೆಳಗಡೆ ಬಿದ್ದು ಹಣ್ಣಾಗಿ ಒಬ್ಬರಿಗೆ ಅಲ್ಪೋಪಹಾರ ಆಯಿತು. ಅದೇ ರೀತಿಯಾಗಿ ಇನ್ನು ಷಷ್ಠಿ ಷಷ್ಠಿ ವಿಭಕ್ತಿ ಪ್ರತ್ಯಯವನ್ನು ನೋಡೋದಾದರೆ ಇದನ್ನು ಸಂಸ್ಕೃತದಲ್ಲಿ ಏನಂತೇಳಿ ಕರೀತಾರಪ್ಪ ಅಂತಾರೆ ಸಂಬಂಧಕಾರಕ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಒಬ್ಬರಿಗೊಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಸಂಬಂಧವನ್ನು ಸೃಷ್ಟಿಸುವಂಥ ಒಂದು ಕಾರಕಕ್ಕೆ ನಾವೇನಂತೇಳಿ ಕರಿತೀವಪ್ಪ ಅಂತಂದರೆ ಸಂಬಂಧಕಾರಕ ಅಥವಾ ಷಷ್ಠಿ ಅಂತ ಹೇಳ್ಬಿಟ್ಟು ಕರಿತೀವಿ. ಹಾಗಾದರೆ ಇದರ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿಯೂ ಕೂಡ ಅನೇ ಬರುತ್ತೆ, ಹಳೆಗನ್ನಡದಲ್ಲಿ ಕೂಡ ಅನೇ ಬರುತ್ತೆ. ಹೊಸಗನ್ನಡದಲ್ಲಿಯೂ ನಾಮಪದ ರಾಮನನೇ ಆಗುತ್ತೆ ಮತ್ತು ಹಳೆಗನ್ನಡದಲ್ಲಿಯೂ ಕೂಡ ನಾಮಪದ ರಾಮನೇ ರಾಮನ ಆಗುತ್ತೆ. ಹಾಗಾದರೆ ಇದನ್ನು ಒಂದು ಉದಾಹರಣೆ ರೂಪದಲ್ಲಿ ನಾವು ನೋಡೋದಾದರೆ ಈಗ ಲವಕುಶ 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 ಅನ್ನುವಂಥವ್ರು ಯಾರ ಮಕ್ಕಳು? ಇವರು ರಾಮನ ಮಕ್ಕಳು. ಯಾರ ಮಕ್ಕಳು? ರಾಮನ ಮಕ್ಕಳು. ಅಂದರೆ ಏನಪ್ಪ ಅಂತಂದರೆ ಇಲ್ಲಿ ಸಂಬಂಧವನ್ನು ಸೃಷ್ಟಿ ಮಾಡ್ತು. ಅಂದರೆ ಲವಕುಶ ಯಾರ ಮಕ್ಕಳು? ರಾಮನ ಮಕ್ಕಳು. ಅಂದರೆ ಇಲ್ಲಿ ಏನಪ್ಪ ಅಂತಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸಂಬಂಧವನ್ನು ಸೃಷ್ಟಿಯ ಮಾಡುವಂಥ ಸಂದರ್ಭದಲ್ಲಿ ಏನು ಬರುತ್ತಪ್ಪ ಅಂತಂದರೆ ಅ ಬಂದಿತ್ತು ಅಂತಂದರೆ ಅದನ್ನು ನಾವು ಯಾವುದು ವಿಭಕ್ತಿ ಅಂತ ಹೇಳ್ಬಿಟ್ಟು ಕರಿತೀವಿ, ಷಷ್ಠಿ ವಿಭಕ್ತಿ ಅಂತ ಹೇಳ್ಬಿಟ್ಟು ಕರಿತೀವಿ. ಹಾಗಾದರೆ ಇನ್ನು ಕೊನೆಯದಾಗಿ ಸಪ್ತಮಿ ವಿಭಕ್ತಿ ಪ್ರತ್ಯಯವನ್ನು ನೋಡೋದಾದರೆ ಇದನ್ನು ಸಂಸ್ಕೃತದಲ್ಲಿ ಏನಂತೇಳಿ ಕರಿತೀವಿಪ್ಪ ಅಂತಂದರೆ ಅಧಿಕರಣ ಅಂತ ಹೇಳ್ಬಿಟ್ಟು ಕರಿತೀವಿ. ಅಧಿಕರಣ ಅಂತಂದರೆ ಏನಪ್ಪ ಅಂತಂದರೆ ಆಧಾರ. ಅಂದರೆ ಆಧಾರವಾಗಿರುವುದನ್ನು ನಾವೇನಂತೇಳಿ ಕರಿತೀವಿಪ್ಪ ಅಂತಂದರೆ ಅಧಿಕರಣ. ಆಧಾರವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಏನಾಗಿರುತ್ತಪ್ಪ ಅಂತಂದರೆ ಸಪ್ತಮಿ ವಿಭಕ್ತಿ ಪ್ರತ್ಯಯವು ಬಂದಿರುತ್ತೆ. ಅದನ್ನು ಹೊಸಗನ್ನಡದಲ್ಲಿ ವಿಭಕ್ತಿ ಪ್ರತ್ಯಯ ಏನು ಬರುತ್ತಪ್ಪ ಅಂತಂದರೆ ಅದರಲ್ಲಿ ಅಲ್ಲಿ ಅಂತ ಹೇಳ್ಬಿಟ್ಟು ಬಂದರೆ ಹಳಗನ್ನಡದಲ್ಲಿ ಓಳ್ ಅನ್ನುವಂಥ ಒಂದು ವಿಭಕ್ತಿ ಪ್ರತ್ಯಯವನ್ನು ನಾವು ಕಾಣ್ಬೋದು. ಅದೇ ರೀತಿಯಾಗಿ ನಾಮಪದಗಳು ಯಾವ್ಯಾವ ಬರ್ತಾವಪ್ಪ ಅಂತಂದರೆ ರಾಮನಲ್ಲಿ ಅಂತ ಹೇಳ್ಬಿಟ್ಟು ಬರುತ್ತೆ. ಹಳೆಗನ್ನಡದಲ್ಲಿ ಯಾವ್ದು ಬರುತ್ತಪ್ಪ ಅಂತಂದರೆ ರಾಮನೋಳ್ ಅಂತ ಹೇಳ್ಬಿಟ್ಟು ಒಂದು ವಿಭಕ್ತಿ ಪ ಒಂದು ನಾಮಪದವನ್ನು ನಾವು ನೋಡ್ಬೋದು. ಒಂದು ಉದಾಹರಣೆ ಇದನ್ನು ವಿಭಕ್ತಿ ಪ್ರತ್ಯಯವನ್ನು ಒಂದು ಉದಾಹರಣೆ ರೂಪದಲ್ಲಿ ನೋಡೋದಾದರೆ ಮಕ್ಕಳು ಮಕ್ಕಳು ಶಾಲೆಯಲ್ಲಿ ಶಾಲೆಯಲ್ಲಿ ಆಡುತ್ತಿದ್ದರು ಆಡುತ್ತಿದ್ದರು. ಇಲ್ಲಿ ಏನಪ್ಪ ಅಂತಾರೆ, ಅಲ್ಲಿ ಅನ್ನುವಂಥ ಒಂದು ವಿಭಕ್ತಿ ಪ್ರತ್ಯಯವನ್ನು ನಾವು ಕಾಣ್ತೀವಿ. ಇದು ಯಾವ ಒಂದು ವಿಭಕ್ತಿಗೆ ವಿಭಕ್ತಿಯ ಒಂದು ಪ್ರತ್ಯಯ? ಸಪ್ತಮಿ ವಿಭಕ್ತಿಯ ಪ್ರತ್ಯಯ. ಇಲ್ಲಿ ಶಾ ಮಕ್ಕಳಿಗೆ ಶಾಲೆ ಅನ್ನುವಂಥದ್ದು ಏನಪ್ಪ ಅಂತಂದ್ರೆ ಒಂದು ಆಧಾರ. ಅಂದರೆ ಅವರು ಮಕ್ಕಳು ಎಲ್ಲರೂ ಸೇರಿಕೊಂಡು ಒಂದು ಕಲಿಯುವಂಥ ಸ್ಥಳ. ಅದಕ್ಕೆ ಅದಕ್ಕೆ ಏನಾಗಿದೆಯಪ್ಪ ಅಂತಂದರೆ ಶಾಲೆಯ ಒಂದು ಮಕ್ಕಳಿಗೆ ಆಧಾರವಾಗಿದೆ. ಅಂತಂದ್ರೆ ಆಧಾರ ಯಾವುದು ಅಂದರೆ ಆಧಾರವಾಗಿ ಬರ್ತಕ್ಕಂಥ, ಈಗ ಉದಾಹರಣೆಗೆ ಇನ್ನೊಂದು ಹೇಳ್ಬೋದು, ಮಕ್ಕಳು ರಾಮನಲ್ಲಿಗೆ ಓಡಿ ಬಂದರು. ಮಕ್ಕಳು ರಾಮನಲ್ಲಿಗೆ ಓಡಿ ಬಂದರು. ಯಾಕೆ ಮಕ್ಕಳು ಲವಕುಶರು ಅಂದರೆ ಮಕ್ಕಳು ಅಂತಂದರೆ ಯಾರು ಇಲ್ಲಿ? ಲವಕುಶರು. ಲವಕುಶರು ರಾಮನಲ್ಲಿಗೆ ಓಡಿ ಬಂದರು. ಯಾಕೆ ರಾಮನಲ್ಲಿಗೆ ಓಡಿ ಬರ್ತಾರ ಲವಕುಶರು? ಅವ ಏನಪ್ಪ ಅಂದರೆ ಅವರು ಒಂದು ಅವರಿಗೆ ಅವರಿಗೆ ಒಂದು ಸಂಬಂಧ ಇದೆ. ಅಂದರೆ ರಾಮ ಅನ್ನುವಂಥ ಒಬ್ಬ ವ್ಯಕ್ತಿ ಆ ಲವಕುಶರಿಗೆ ಆಧಾರವಾಗಿರ್ತಾನೆ. ಅದ್ರ ಸಲುವಾಗಿ ಏನು ಮಾಡ್ತಾರೆ ಅಂತಂದರೆ ಮಕ್ಕಳು ರಾಮನಲ್ಲಿಗೆ ಓಡಿ ಬರ್ತಾರೆ. ಅಂದರೆ ಆಧಾರವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದು ಸಂದರ್ಭದಲ್ಲಿ ಏನು ಬರ್ತಾವಪ್ಪ ಅಂತಂದರೆ ಈ ಅಲ್ಲಿ ಅನ್ನುವಂಥ ಒಂದು ವಿಭಕ್ತಿ ಪ್ರತ್ಯಯ ಅಥವಾ ಓಳ್ ಅನ್ನುವಂಥ ಒಂದು ವಿಭಕ್ತಿ ಪ್ರತ್ಯಯ ಬರುತ್ತದೆ. ಈ ಅಲ್ಲಿ ಮತ್ತು ಓಳ್ ಅನ್ನುವಂಥ ವಿಭಕ್ತಿ ಪ್ರತ್ಯಯಗಳು ಬಂದರೆ ಇದು ಯಾವುದೋ ಒಂದು ವಿಭಕ್ತಿಯ ಉದಾಹರಣೆ, ಸಪ್ತಮಿ ಒಂದು ಸಪ್ತಮಿಯ ವಿಭಕ್ತಿಗೆ ಒಂದು ಉದಾಹರಣೆಯಾಗಿ ಉದಾಹರಣೆಯಾಗಿ ಬರೋದನ್ನು ನಾವು ಕಾಣ್ಬೋದು. ಹಾಗಾದರೆ ಈ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಆದಷ್ಟು ಮಟ್ಟಿಗೆ ತಿಳಿಸಿಕೊಟ್ಟಿದ್ದೀನಿ ಅಂತ ಭಾವಿಸಿದ್ದೀನಿ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you friends.